Hi friends, ಎಲ್ಲರಿಗೂ ನಮಸ್ಕಾರ. Kote farmers ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ನಾನು ಒಂದು 15 ದಿನ ಹಿಂದೆ ಒಂದು ಕರುನ ಗಿವ್ ಅವೇ ಮಾಡಿದ್ದೆ. ಇನ್ಸ್ಟಾಗ್ರಾಮ್ದಲ್ಲಿ ಎಲ್ಲರೂ ಐಫೋನ್ ಗಿವ್ ಅವೇ ಮಾಡ್ತಾ ಇದ್ದಾರೆ, ಫಾಲೋ ಮಾಡಿದ್ದವ್ರಿಗೆ ದುಡ್ಡನ್ನ ಫ್ರೀಯಾಗಿ ಕೊಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಾನು ರೈತ ಇರೋದ್ರಿಂದ ನನ್ನ ಕೈದಲ್ಲಾದಷ್ಟು ಒಂದು ಕರುನ ಗಿವ್ ಅವೇ ಮಾಡ್ತೀನಿ ಅಂತ ನಾನು ಕೂಡ ಒಂದು ವಿಡಿಯೋನ ಮಾಡಿದ್ದೆ. ನನಗೆ ಇನ್ಸ್ಟಾಗ್ರಾಮ್ದಲ್ಲಿ ಫಾಲೋ ಮಾಡಿದ್ದವ್ರಿಗೆ, ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದವ್ರಿಗೆ ಮತ್ತು ಕಮೆಂಟ್ಸ್ ಮಾಡಿದ್ದವ್ರಿಗೆ, ಸಪೋರ್ಟ್ ಮಾಡಿದ್ದವ್ರಿಗೆ ನಾನು ಒಂದು ಹೆಣ್ಣು ಕರುನ ಫ್ರೀಯಾಗಿ ಕೊಡ್ತೀನಿ ಅಂತ ಒಂದು ಮಾತನ್ನ ನಾನು ಕೊಟ್ಟಿದ್ದೆ. ಆ ಮಾತು ತಕ್ಕಂತೆ ನಾನು ಇವತ್ತು ನಡ್ಕೋತಾ ಇದ್ದೀನಿ. ಒಬ್ಬರು ರೈತರಿಗೆ ಒಳ್ಳೆ ಕರುನ ಗಿವ್ ಅವೇ ಕೊಡ್ತಾ ಇದ್ದೀನಿ. ಒಳ್ಳೇದೋ ಸರಿಯಾಗೈತೋ ಇಲ್ಲೋ ನನಗಂತೂ ಗೊತ್ತಿಲ್ಲ, ಬಟ್ ನೀವು ನೋಡಿದವರು ತಿಳಿಸಿ, ಆ ಕರುನ ಕೊಡ್ಬೋದಾ, ಗಿವ್ ಅವೇ ಮಾಡ್ಬೋದಾ, ಫ್ರೀಯಾಗಿ ರೈತರಿಗೆ ಕೊಡ್ಬೋದಾ, ನಾನು ಮಾಡಿದ್ದು ಸರಿನೋ ತಪ್ಪೋ ನೀವೇ ತಿಳಿಸಿ. ಬಟ್ ನಾನು ಒಬ್ಬ ರೈತ ಇರೋದ್ರಿಂದ ನನ್ನ ಕೈದಲ್ಲಾದಷ್ಟು ನಾನು ಫ್ರೀಯಾಗಿ ಕೊಡ್ತಾ ಇದ್ದೀನಿ. ನೆಕ್ಸ್ಟ್ ಟಾರ್ಗೆಟು ನಂದು ಮಿಲ್ಕಿಂಗ್ ಮಿಷಿನ್ದು ಇಟ್ಟಿದ್ದೀನಿ. ಮಿಲ್ಕಿಂಗ್ ಮಿಷಿನ್ ಯಾರ್ಯಾರು ನನಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಅವ್ರಿಗೆ ಮಿಲ್ಕಿಂಗ್ ಮಿಷಿನ್ನ ಗಿವ್ ಅವೇ ಮಾಡಬೇಕು ಅಂತ ಇದ್ದೀನಿ. ಅದಕ್ಕೋಸ್ಕರ ನೀವೆಲ್ಲರೂ ಕೂಡ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಇನ್ಸ್ಟಾಗ್ರಾಮ್ನ ಫಾಲೋ ಮಾಡಿ ಮತ್ತು ಆದಷ್ಟು ತುಂಬ ಜನ ಸಪೋರ್ಟ್ ಮಾಡೋಕ್ಕೆ ಪ್ರಯತ್ನ ಮಾಡಿ, ತುಂಬ ಶೇರ್ ಮಾಡಿ, ರೈತನ ಮಗನ್ನ ಬೆಳೆಸಿ ಅಂತ ವಿನಂತಿ ಮಾಡ್ಕೋತೀನಿ. ಬನ್ನಿ, ಈಗ ಆ ವಿಡಿಯೋನ ಮಾಡಿ 15 ದಿನ ಕಂಪ್ಲೀಟ್ ಆಯಿತು. ಈಗ ಆ ಕರುನ ಯಾರು ಗೆದ್ದಿದ್ದಾರೆ, ಎಲ್ಲಿಂದ, ಯಾವ ಊರು ಅಂತ ಅದನ್ನು ಕೂಡ ನಿಮಗೆ ತಿಳಿಸ್ತೀನಿ. ವಿಡಿಯೋದಲ್ಲಿ ಕಂಟಿನ್ಯೂ ಆಗಿರಿ, ಯಾವುದೇ ಕಾರಣಕ್ಕೂ ವಿಡಿಯೋನ ಸ್ಕಿಪ್ ಮಾಡಬೇಡಿ. ಆದಷ್ಟು ಸಬ್ಸ್ಕ್ರೈಬ್ ಮಾಡೋದಂತೂ ಯಾವುದೇ ಕಾರಣಕ್ಕೂ ಮರಿಬೇಡಿ. ಬನ್ನಿ, ಈಗ ಆ ಕರುನ ತೋರಿಸ್ತೀನಿ, ಆಮೇಲೆ ಯಾರು ಗೆದ್ದಿರೋದು ಅದನ್ನು ಕೂಡ ನಿಮಗೆ.
ನೋಡಿ ಫ್ರೆಂಡ್ಸ್, ಇದೇ ಕರುನ ನಾನು ಗಿವ್ ಅವೇ ಮಾಡಿದ್ದು. ಅಂದರೆ ಈ ಕರು ಬಂದು 2 ತಿಂಗಳು ಆಗೈತೆ, ಕಂಪ್ಲೀಟ್ 2 ತಿಂಗಳು ಆಗೋಗೈತೆ. ಈಗ ಇದು ಬಂದು ಗರುಡ ಮುಖ HF cross. ಇದ್ರದ್ದು ತಾಯಿ ಬಂದು ಒಂದು ಟೈಮ್ಗೆ 9 ಲೀಟ್ರು 10 ಲೀಟ್ರು ಹಾಲು ಕೊಟ್ಟೈತೆ ಗರುಡ ಮುಖ. ಇದು ನೋಡಿದ್ರೆ ನೀವು ಇದೇನು 9 ಲೀಟ್ರು 10 ಲೀಟ್ರು ಇದ್ರ ತಾಯಿ ಕೊಟ್ಟೈತೆ ಅಂತ ತಿಳ್ಕೊತೀರ. ಇದು ಗರುಡ ಮುಖ ಹೈಟು ಲೆಂತು ಬರಲ್ಲ. ಇದ್ರದ್ದು ತಾಯಿದು ಬೇಕಾದರೂ ಮುಂದೆ ವೀಡಿಯೋದಲ್ಲಿ ನಿಮ್ಗೆ ತಿಳಿಸ್ತೀನಿ. ಒಳ್ಳೆ ಬ್ರೀಡು ಜರ್ಸಿ ಕ್ರಾಸು. ಇದು ಜಮೀನುಗಳಲ್ಲಿ ಮೇಯಿಸೋದ್ರಿಂದನೇ 9 ಲೀಟ್ರು ಹಾಲು ಕೊಡ್ತೈತೆ. ಈ ಥರ ಸೈಲೇಜ್ ಹಾಕಿ ನಾನು ಸಾಕ್ತೀನಿ ಅಂದರೆ 11 ಲೀಟ್ರ್ ಗಂಟನೂ ಹಾಲು ಕೊಡುತ್ತೆ. ಒಳ್ಳೆ ಬ್ರೀಡು. ನಿಮಗೆ HF ಹಸುಗಳು ಸಿಗ್ಬಿಡ್ತವೆ. ಈ ಗರುಡ ಮುಖ ಸಿಗೋದು ತುಂಬ ರೇರು. ಅದು ಸಿಗ್ತಾವೋ ಬಿಡ್ತಾವೋ ಅದಂತೂ ನನಗೆ ಗೊತ್ತಿಲ್ಲ. ನಾನು ಒಬ್ಬ ರೈತ ಇರೋದ್ರಿಂದ ನನ್ನ ಕೈದಲ್ಲಿ ಆದಷ್ಟು ರೈತರಿಗೆ ಗಿವ್ ಅವೇ ಮಾಡಿದ್ದೀನಿ. ಅದು ನನಗೆ ತುಂಬ ಖುಷಿಯಾಗಿದ್ದು. ಅದು ವೀಕ್ ಆಗೈತೋ ಇಲ್ಲ ಆರೋಗ್ಯ ಸರಿ ಇಲ್ಲೋ ಅದು ನನಗೆ ಗೊತ್ತಿಲ್ಲ. ನನಗಾದಷ್ಟು ಆ ಕರುನ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದೀನಿ. ಸೈಲೇಜ್ನು ಕೂಡ ಹಾಕಿ ಇದಕ್ಕೆ ಚೆನ್ನಾಗಿ ನೋಡ್ಕೊಂಡಿರೋದು. ಒಂದು ಟೈಮ್ಗೆ 2 ಲೀಟ್ರ್ ಹಾಲನ್ನು ಕೂಡ ಕುಡಿಸಿದ್ದೀನಿ. ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದೀನಿ. ನನ್ನ ಕೈದಲ್ಲಿ ಆದಷ್ಟು ರೈತರಿಗೆ ಗಿವ್ ಅವೇ ಮಾಡಿದ್ದೀನಿ. ನೋಡ್ಕೊಳ್ಳಿ, ಎಲ್ಲ ಗಿವ್ ಅವೇ ಮಾಡಿದ್ದೀನಿ. ಈಗ ಈ ಕರು ನನಗೆ ಸಪೋರ್ಟ್ ಮಾಡಿದ್ದವ್ರಿಗೆ ಫ್ರೀಯಾಗಿ ಕೊಡ್ತಾ ಇದ್ದೀನಿ. ಅವರು ಕೂಡ ಈಗ ಗದಗ ಜಿಲ್ಲೆಯಿಂದ ಬಂದಿದ್ದಾರೆ. ಆ ಗೆದ್ದಿರೋರು ಆ ಕರುನ ತಗೊಂಡೋಗಕ್ಕೆ ಬಂದಿದ್ದಾರೆ. ಅವ್ರಿಗೀಗ ಭೇಟಿ ಮಾಡಿಸ್ತೀನಿ, ನೋಡ್ಕೊಳ್ಳಿ. ಆ ಕರುನ ಗೆದ್ದಿರೋರು ಇವರೇ, ನೋಡ್ಕೊಳ್ಳಿ. ಗದಗ ಜಿಲ್ಲೆದವರು, ಹೆಚ್ಚು ಕಮ್ಮಿ 350 ಕಿಲೋಮೀಟ್ರ್ ಚಿಲ್ಲರೆ ಐತೆ. ಇವರೇ ನನಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಯೂಟ್ಯೂಬಲ್ಲಿ ಇನ್ಸ್ಟಾಗ್ರಾಮ್ದಲ್ಲೆಲ್ಲ ಫಾಲೋ ಮಾಡಿದ್ದಾರೆ. ಮತ್ತು ನನ್ನ ಹಸುಗಳ ನನ್ನ ಫಾರ್ಮಲ್ಲೂ ಕೂಡ ಬಂದೀಗ ಹಸುಗಳನ್ನ ತಗೋತಾ ಇದ್ದಾರೆ. ತುಂಬ ಇದು ಮಾಡಿದ್ರು, ಹಸುಗಳನ್ನು ತುಂಬ ಚೆನ್ನಾಗಿವೆ ಅಂತ ನನಗೆ ತುಂಬಾ ಸಪೋರ್ಟ್ ಮಾಡ್ತಾಯಿದ್ದಾರೆ. ಈಗ ಕರುಗಳನ್ನ ತಗೊಂಡಿದ್ದಾರೆ ಮತ್ತು ಹಸುನೂ ಕೂಡ ತಗೊಂಡಿದ್ದಾರೆ. ನನಗೆ ಯೂಟ್ಯೂಬಲ್ಲೂ ಕೂಡ ತುಂಬ ಸಪೋರ್ಟ್ ಮಾಡಿದ್ದಾರೆ. ಅದಕ್ಕೋಸ್ಕರ ಈ ಕರುನ ನಾನು ಅವ್ರಿಗೇ ಗಿವ್ ಅವೇ ಮಾಡ್ತಾಯಿದ್ದೀನಿ. ನೋಡ್ಕೊಳ್ಳಿ, ಕರುನ ಕೊಟ್ಟಿದ್ದೀನಿ, ಪ್ರೂಫ್ ಸಮೇತನೇ ವೀಡಿಯೋನು ಕೂಡ ಮಾಡಿದ್ದೀನಿ. ಬ್ಯಾಡ್ ಕಮೆಂಟ್ಸ್ಗಳನ್ನ ಮಾಡಬೇಡಿ. ನೀವೇ ಅವ್ರಿಗೇನೀಗ ಮಾತಾಡಿಸ್ತೀನಿ ನೋಡಿ, ಆ ಕರು ಹೇಗೈತೆ, ಅಷ್ಟಕ್ಕೆ ತಗೋಬೋದಾ, ಮತ್ತು ಗಿವ್ ಅವೇ ಮಾಡಿರೋ ಸರಿನಾ ತಪ್ಪು ಅವರೇ ತಿಳಿಸ್ತಾರೆ ನೋಡಿ. ಈ ಕಡೆ ಬನ್ನಿ ಅಣ್ಣ, ಕಾಣಿಸ್ತಾ ಇಲ್ಲ.
ಪಾಸ್ ಮಾಡಿ ಸ್ವಲ್ಪ.
ನೋಡಿ ಅಣ್ಣವ್ರೆ, ಆ ಕರು ನಾನು ಫ್ರೀಯಾಗಿ ಕೊಡ್ತಾ ಇರೋದ್ರಿಂದ ಕೆಲವೊಬ್ರು ಕಮೆಂಟ್ಗಳನ್ನ ಮಾಡಿದರು, ಆ ಕರು ವೀಕ್ ಆಗೈತೆ, ಬೆಳವಣಿಗೆ ಸರಿ ಇಲ್ಲ, ಚೆನ್ನಾಗಿರೋದು ಕರು ಇಲ್ಲ ಅಂತ ಕೆಲವೊಬ್ರು ಕಮೆಂಟ್ಸ್ಗಳನ್ನ ಮಾಡಿದರು. ಈಗ ನೀವು ವೀಡಿಯೋದಲ್ಲಿ ನೋಡೋಕ್ಕೂ ಮುನ್ಗಡೆಯಿಂದ ನೋಡೋಕ್ಕೆ ತುಂಬ ವ್ಯತ್ಯಾಸ ಇರುತ್ತೆ. ಈಗ ನೀವು ಕರುನ ಮುನ್ಗಡೆಯಿಂದನೇ ನೋಡಿದ್ರ ಏನು ಕಮೆಂಟ್ ಮಾಡ್ತೀರಾ, ಏನು ಹೇಳೋಕ್ಕೆ ಇಷ್ಟಪಡ್ತೀರಾ? ಆ ಕರು ಹೇಗೈತೆ?
ಚೆನ್ನಾಗಿದೆ ಎಲ್ಲ.
ಕರು ಏನಾದರೂ ವೀಕ್ ಆಗಿರೋದು ಮತ್ತು ಬೆಳವಣಿಗೆ ಸರಿ ಇಲ್ಲ ಆ ಥರ ಏನಾದರೂ ಇದ್ದ?
ಇಲ್ಲ ಇಲ್ಲ, ಚೆನ್ನಾಗಿದೆ. ಮತ್ತು ಎಲ್ಲ ಹುಲ್ಲು ಎಲ್ಲ ಎಲ್ಲ ಸೈಲೇಜ್ ಮೇಯ್ತೈತಿ, ಎಲ್ಲ ಹುಲ್ಲು ಮೇಯ್ತೈತಿ ರೀ.
ಮತ್ತು ಅದ್ರದ್ದು ತಾಯಿ ಹೇಗೈತೆ, ಹಾಲು ಕೊಡ್ತೈತಾ ಚೆನ್ನಾಗಿ?
ಚೆನ್ನಾಗಿದೆ. ಚಲೋ ಚಲೋ ಐತಿ.
ಅದೇನು ಪ್ರಾಬ್ಲಮ್ ಇಲ್ಲ ತಾನೆ?
ಇಲ್ಲ ಇಲ್ಲ, ನಮ್ಮ ಎದುರಿಗೆ 2 ದಿನ ನೀವೆಲ್ಲ ಮಿಲ್ಕ್ ಹಿಂಡಿದ್ದೀರಾ, ಎಲ್ಲ ಮಾಡಿದ್ದೀರಾ.
ಕರು ಚೆನ್ನಾಗೈತೆ ತಾನೆ? ಹಾಂ, 2 ದಿನ ಇವರು ಇದ್ದು ನೋಡಿದರೆ ಅದ್ರ ತಾಯಿ ಎಷ್ಟು ಲೀಟ್ರ್ ಹಾಲು ಕೊಡ್ತೈತೆ ಮತ್ತು ನನ್ನ ಹಸು ಅವ್ರಿಗೆ ಸೇಲ್ ಮಾಡಿದ್ದೀನಲ್ಲ ಅದನ್ನು ಕೂಡ ನೋಡಿದರೆ ಗಿವ್ ಅವೇ ಅವ್ರಿಗೆ ಮಾಡ್ತಾಯಿದ್ದೀನಿ, ನೋಡ್ಕೊಳ್ಳಿ, ಫ್ರೀನ ಕೊಡ್ತಾಯಿದ್ದೀನಿ.
ಹ್ಞೂ.
ನಿಮ್ಗೆ ಆ ಗಿವ್ ಅವೇ ಇಷ್ಟ ಆಯಿತಾ?
ಆಯ್ತು ಆಯಿತು, ತುಂಬ thanks.
ಮತ್ತು ಆದಷ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಪೋರ್ಟ್ ಮಾಡ್ತೀರಾ, share ಮಾಡ್ತೀರಾ?
Okay okay okay.
ಆದಷ್ಟು ನಮ್ಮ ರೈತರ ಮಕ್ಕಳಿಗೆ ಸಪೋರ್ಟ್ ಮಾಡಿ ಅಂತ ವಿನಂತಿ ಮಾಡ್ಕೋತೀನಿ. ಎಲ್ಲ ರೈತರ ಮಕ್ಕಳನ್ನ ಸಪೋರ್ಟ್ ಮಾಡಿ, ಸರಿನಾ? ನನ್ನ ಒಬ್ಬನಿಗೆ ಅಂತ ಇಲ್ಲ, ಎಲ್ಲ ರೈತರ ಮಕ್ಕಳನ್ನ ಸಪೋರ್ಟ್ ಮಾಡಿ ಅಂತ ವಿನಂತಿ ಮಾಡ್ಕೋತೀನಿ.
ಸರಿ ಸರಿ.
ನೀವು ಕೂಡ ಯಾರೆಲ್ಲ ಈ ವಿಡಿಯೋಸ್ನ ನೋಡ್ತಿದ್ರೋ ಎಲ್ಲರೂ ಕೂಡ ಸಪೋರ್ಟ್ ಮಾಡಿ ಅಂತ ವಿನಂತಿ ಮಾಡ್ಕೋತೀನಿ.